ತಂಡದ ಮುಖಂಡರಾದಂತ ಶ್ರೀ ಅರವಿಂದ್ ಲಿಂಬಾವಳಿ ಅವರು ವಿವರವಾಗಿ ಅನ್ನೋದ್ ಇವತ್ತು ನೀವು ಎಲ್ಲ ಕೇಳಿದಿರಿ ರೈತರ ಅವ್ರ ಬಾಯಿಂದಲೇ ಕೇಳಿದಿರಿ ಯಾವ ರೀತಿ ವಕಫ್ ಯಾವ ಆಧಾರಗಳೇ ಇಲ್ಲ ಅವ್ರಿಗೆ ಏನ್ ಡಾಕ್ಯುಮೆಂಟ್ಸ್ ಇದೆ ಇದು ಇದು ವಕಫ್ ಆಗ್ಲಿಕ್ಕೆ ಏನು ಇದರಲ್ಲಿ ಏನಾದ್ರು ಮಜಾರ್ ಇದೆಯಾ ಕಬ್ರಸ್ತಾನ್ ಇದೆಯಾ ಯಾವ್ದಾದ್ರು ಮಸೀದ್ ಇದೆಯಾ ಅಥವಾ ಯಾವ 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 ಅವ ಬರ್ದು ಕೊಟ್ಟಿದ್ ಏನಾದ್ರೆ ತಾಮ್ರ ತಗಡ ಕಬ್ಬಿಣ ತಗಡ ಅದೇ ಯಾವ ತೊಗಲಿನ ತಗಡ ಯಾವ್ದ ರೈತ ಅಂದ್ರೆ ಏನು ಇಲ್ಲ ಅಂದ್ರೆ ಉದ್ದೇಶ ಪೂರ್ವಕವಾಗಿ ರೈತರ ಜಮೀನನ್ನ ಕಬಳಿಸುವಂತ ವ್ಯವಸ್ಥಿತವಾಗಿ ಈ ಒಂದು ವಕ ಬೋರ್ಡ್ ಏನಿದೆ ವಕ ಟ್ರಿಬ್ಯುನಲ್ ಏನಿದೆ ನಾಮ ಬೇಡಿಕೆ ಇರುವುದೇ ವಕ ಟ್ರಿಬ್ಯುನಲ್ ಏನದ್ದಾಗಬೇಕು ಯಾವುದೇ ರೈತ ತನ್ನ ಜಮೀನಾಗಲಿ ಸರ್ಕಾರಿ ಜಮೀನಾಗಲಿ ಆಗಲಿ ಮಠ ಮಂದಿರದಾಗ್ಲಿ ಅವರು ಅಲ್ಲಿನ ಅಸಿಸ್ಟೆಂಟ್ ಕಮಿಷನರು ಡಿ ಸಿ ಅವರು ಅಲ್ಲಿನ ನ್ಯಾಯಾಲಯಗಳು ಮತ್ತು ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ವಿನ ಈ ವಕ್ಅಫ್ ಗೆ ಹೋಗಬಾರ್ದು ಅನ್ನೋದೇ ನಮ್ಮ ಮೂಲ ಉದ್ದೇಶ ಈಗಾಗಲೇ ಪ್ರಧಾನಮಂತ್ರಿಗಳು ಈ ವಕಫ್ ತಿದ್ದುಪಡಿಯನ್ನ ತಿದ್ದುಪಡಿಯನ್ನು ತಂದಿದ್ದಾರೆ ಹೋದ ಪಾರ್ಲಿಮೆಂಟ್ ನಲ್ಲಿ ಆದ್ರೆ ಕಾಂಗ್ರೆಸ್ ಮತ್ತು ಅವ್ರ ಎಲ್ಲ ಮಿತ್ರ ಪಕ್ಷಗಳು ಇದನ್ನ ತೀವ್ರ ವಿರೋಧ ಮಾಡಿದ್ರಿಂದ ಇವತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಿದ್ದಾರೆ ಅದಕ್ಕ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅವ್ರ ಸಹಿತ ಮೊನ್ನೆ ನಮ್ಮ ಏನ್ ಬಿಜಾಪುರ ಹೋರಾಟ ಮಾಡಿದಿವಿ ಅಲ್ಲಿ ಸುಮಾರು ಹದಿನಾರು ಸಾವಿರ ಎಕರೆ ವಕ ಅಷ್ಟೇ ಅಲ್ಲ ಇನ್ನೊಂದು ಬಹಳ ಆತಂಕಕಾರಿ ವಿಷಯ ಹೇಳ್ತೇನೆ ನಾನು ಏನು ಎಟ್ ಟು ಬಿ ಎಕೆ ಒಂದು ಪಾಲ್ ಮಾಡ್ಯಾರ ಅವರು ಹಾ ಮುಂದೆ ಭವಿಷ್ಯದಲ್ಲಿ ಒಕ್ಕ ಆಗುವಂತದ ಒಂದು ಲಿಸ್ಟ್ ಮಾಡ್ಯಾರ ಅದು ಒಂದು ಐದಾರು ಸಾವಿರ ಎಕರೆ ಮಾಡಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ ಅಂದ್ರೆ ಎಲ್ಲಾ ಕಡೆ ಡಿ ಸಿ ಕಚೇರಿಯಲ್ಲಿ ಮುಂದೆ ಆಗುವಂತದ್ನೂ ಒಂದು ಪ್ಲಾನ್ ಮಾಡಿಟ್ಟಿದ್ದಾರೆ ಈ ಜಮೀರ್ ಅಹ್ಮದ್ ಖಾನ್ ಏನು ರಾಜ್ಯ ಪ್ರವಾಸ ವಕಫ್ ಅದಾಲತ್ ಏನು ಪ್ರಾರಂಭ ಮಾಡುದು ಮಾಡಿದಾಗ ಡಿ ಸಿ ಅವರಿಗೆ ಎ ಸಿ ಅವರಿಗೆ ತಹಸೀಲ್ದಾರ್ಗೆ ಧಮಕಿ ಕೊಟ್ಟು ನನಗೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆದೇಶ ಮಾಡಿದ್ದಾರೆ ವಕಫ್ ಆಸ್ತಿ ಒಂದ್ ಇಂಚುನು ನಾವು ಬಿಡುದಿಲ್ಲ ಅದು ಭಾರತ ಸರ್ಕಾರದ ಆಸ್ತಿ ಅಲ್ಲತ ಯಾರಪ್ಪನ ಆಸ್ತಿ ಹಂಗಾದ್ರೆ ಯಾವುದೇ ಉತ್ತರ ತೆಗೆದ್ರು ಕರ್ನಾಟಕ ಸರ್ಕಾರ ಅಂತ ಇರ್ತದೆ ಸರ್ಕಾರ ಮೊದಲ ಮಾಲೀಕ ಅಲ್ಲಿಂದ ನಾವು ರೈತರು ಹತ್ತಿರ್ತದೆ ಆದ್ರೆ ಜಮೀರ್ ಅಹ್ಮದ್ ಹೇಳುವಂತ ಇರೋದು ಇದು ಸರ್ಕಾರದ ಅಲ್ಲ ಇದು ನಮ್ಮ ದೇಶದೇ ಅಲ್ಲ ಅಂತ ಅದ್ಮೇಲೆ ಇದು ಬಹಳ ಗಂಭೀರ ಪರಿಸ್ಥಿತಿ ನಿರ್ಮಾಣ ಆದ್ಮೇಲೆ ನಮ್ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ನಮ್ಗೆ ಹೇಳಿದ್ರು ನೀವು ಅಷ್ಟೇ ವಿಜಾಪುರದ ಅಷ್ಟೇ ಅಲ್ಲ ಇಡೀ ಕರ್ನಾಟಕದಲ್ಲಿ ಒಂದು ತೆಂಡ್ ಆಗಿ ಅಡ್ಡಾಡಿ ಯಾವ ರೀತಿ ಬಿಜಾಪುರದಲ್ಲಿ ವ್ಯವಸ್ಥಿತವಾಗಿ ಪ್ರತಿಯೊಬ್ಬ ರೈತರನ್ನ ನೀವು ಹುತಾರತ ಮಾಡಿ ಸರ್ಕಾರದ ಒಂದು ಜಮೀನು ಆಗಲಿ ನಮ್ಮಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಾಕಪ್ ಮಾಡಿದ್ದಾರೆ ಈ ರೀತಿ ಏನೇನದ ಅಂತ ಮಾಹಿತಿ ನಮ್ಗೆ ಕೊಡ್ರಿ ನಿಮ್ಮನ್ನ ವಿಶೇಷವಾಗಿ ದಿಲ್ಲಿ ಕರೆಸಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮೂವತ್ತೊಂದು ಸದಸ್ಯರಾದ ಏನೇನು ನಿಮ್ ಅದ ಅವ್ರು ಅವ್ರಿಗೂ ಸ್ವಲ್ಪ ಅರಿವು ಬರಲಿ ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಏನು ಲಾಲು ಪ್ರಸಾದ್ ಯಾದವ್ ಪಾರ್ಟಿಗೆ ಮಮತಾ ಬ್ಯಾನರ್ಜಿ ಪಾರ್ಟಿಗೆ ಸಮಾಜವಾದಿ ಪಾರ್ಟಿಗೆ ಅರ್ಥ ಆಗಲಿ ಒಕಟ್ಟು ಒಂದು ಖತರ್ನಾಕ್ ಒಂದು ಈ ಕಾನೂನು ಇದೆ ಅನ್ನೋಂಥದ್ದು ಅದನ್ನ ಗಮನಕ್ಕೆ ತರಲಿಕ್ಕೆ ಈ ರೀತಿ ರಾಜ್ಯ ಪ್ರವಾಸವನ್ನು ನಾವೆಲ್ಲರೂ ಕೂಡಿ ಮಾಡ್ತಾ ಇದೀವಿ ಈ ಒಂದು ವಿಲೇಜ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದ್ರು ಒಂದ್ರು ಕ್ಲಿಯರ್ ಮಾಡ್ತೀನಿ ನಾನು ಅದು ಯಡಿಯೂರಪ್ಪನವ್ರ ಸರ್ಕಾರ ಇರಲಿ ಬೊಮ್ಮಾಯಿರ್ ಸರ್ಕಾರ ಇರಲಿ ಜಗದೀಶ್ ಶೆಟ್ಟರ್ ಸರ್ಕಾರ ಇರಲಿ ಸದಾನಂದ ಗೌಡರ್ ಸರ್ಕಾರ ಇರಲಿ ಅದನ್ನ ಸಮರ್ಥನೆ ಮಾಡ್ಕೊಳಕ್ ನಾವು ಬಂದಿಲ್ಲ ಯಾರಿಗ ಅನ್ಯಾಯ ಆಗಿದೆ ಅನ್ಯಾಯ ಅನ್ಯಾಯ ಆಗಿದೆ ಯಾವ ಸರ್ಕಾರ ಇದ್ರು ಅನ್ಯಾಯ ಆಗಿದೆ ನಾವೇನಾದ್ರೂ ರೆಸ್ಕ್ಯೂ ಮಾಡಿ ಏ ನಾವು ಹಾಂ ಮಾಡಲ್ಲ ಹಿಂಗ್ ಮಾಡ್ಲತ್ತ ನಾವು ಯಾರು ವಾದ ಮಾಡಕ್ ಬಂದಿಲ್ಲ ನಾವು ಒಟ್ಟಾರೆ ಇವತ್ತು ನಮ್ಮ ಹೋರಾಟ ಪ್ರಧಾನಮಂತ್ರಿಗಳ ಶ್ರದ್ಧೆ ಪತ್ರ ನಾವು ವಿಧಾನಸಭೆಯಲ್ಲಿ ನಾವು ಒಕ್ಕ ಬಗ್ಗೆ ಮಾತಾಡಿದ ಮೇಲೆ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಪ್ರಧಾನ ಮಂತ್ರಿಗಳು ವಿಶೇಷವಾಗಿ ಇವತ್ತು ಒಂದು ಪ್ರಯತ್ನ ಪ್ರಾರಂಭ ಮಾಡಿದ್ದಾರೆ ಮಾನ್ಯವ್ರು ಹೇಳಿದ್ದಾರೆ ನಿನ್ನೆ ನಮ್ಮ ದೇಶದ ಸಂವಿಧಾನದ ಏನು ಒಪ್ಕೊಂಡಂತ ದಿನ ನಿನ್ನೆ ಅದ್ರ ಹಿಂದಿನ ದಿವಸನೇ ಪ್ರಧಾನ ಮಂತ್ರಿಗಳಿದ್ದಾರೆ ಹೇಳಿದ್ದಾರೆ ಈ ದೇಶ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೇಲೆ ನಡಿತದೆ ಹೊರತು ಯಾವುದೇ ಇಂಥ ಒಕ್ಕಿ ಕಪ್ ಅಲ್ಲಿ ಅವಕಾಶ ಇಲ್ಲ ಅಲ್ಲಿ ಸ್ಥಳನೇ ಇಲ್ಲ ಸಂವಿಧಾನದಲ್ಲಿ ಅದಕ್ಕೆ ಮಾಡ್ತೀವಿ ಅಂತ ಹೇಳಿ ಮಾಡಿ ಭರವಸೆ ಕೊಟ್ಟಾರ ದೇಶ ಜನರಿಗೆ ಅವ್ರಿಗೆ ಇನ್ನಷ್ಟು ನೈತಿಕ ಬೆಂಬಲ ಜನಜಾಗೃತಿ ಮಾಡೋದ್ರ ಮೂಲಕ ಜನರಲ್ಲಿ ಒಕ್ಕ ಅನ್ನೋದ್ ಎಷ್ಟು ಒಂದು ಕರಾಳ ಒಂದು ಕಾನೂನು ಇದೆ ಅನ್ನೋದು ತಿಳಿಸ್ಲಿಕ್ಕೆ ನಾವು ಕೇಳ್ತಾ ಇದ್ದೀವಿ